ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಶಾಸಕರಾದ ಪಿ ರವಿಕುಮಾರ್ ಗಣಿಗವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಕುರಿತು ಡೈಮಂಡ್ ಟಿವಿ ವಿಶೇಷ ವರದಿ. ಬನ್ನಿ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗೌಡರವರು ಬಸರಾಳು ಹೋಬಳಿಯ ಬಂಡಾರೆಕೊಪ್ಪಲು ಗ್ರಾಮದಲ್ಲಿ ಸುಮಾರು 1 ಕೋಟಿ ರುಗಳು ವೆಚ್ಚ ಕಾಮಗಾರಿಯನ್ನು ನೆರವೇರಿಸಲಾಯಿತು. ಈ ಕುರಿತು ವಿಶೇಷ ವರದಿ ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಇವತ್ತು ಹೇಮಾವತಿ ನಾಲೆಯ ಬಂಡಾರಕೊಪ್ಪಲು, ಅಟ್ನ, ಬೇಬಿ, ಮುನಂಗಳ್ಳಿ, ಬಸರಾಳಿ 15 ತೂಬುಗಳಿಗೆ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ 1 ಕೋಟಿಯನ್ನು ನಮ್ಮ ಸರ್ಕಾರ ಬಿಡುಗಡೆ ಮಾಡಿ ಇವತ್ತು ಇದರ ಭೂಮಿ ಪೂಜೆಯನ್ನು ಬಂಡಾರಕೊಪ್ಪಲಲ್ಲಿ ಮಾಡಿದ್ದೀವಿ. ಈ 15 ತೂಬು ರೆಡಿ ಆದರೆ ಜನಕ್ಕೆ ಹೇಮಾವತಿ ನೀರು ಹರಿಯೋದಕ್ಕೆ ಭಾಳ ತೊಂದರೆ ಆಗಲ್ಲ. ಈಗ ಕುಣಗಲ್ನ ಎಕ್ಸ್ಪ್ರೆಸ್ ಕೆನಾಲ್ನಿಂದ ನಮ್ಮ ಬಸರಾಳು ಭಾಗಕ್ಕೆ ನೀರು ಬರೋದಕ್ಕೆ ತೊಂದರೆ ಆಗ್ತದೆ. ಇದರಲ್ಲಿ ಇನ್ನು ಮಾಗಡಿ, ರಾಮನಗರ, ಚನ್ನಪಟ್ಟಣಕ್ಕೆಲ್ಲ ತಗೊಂಡೋದ್ರೆ ತೊಂದರೆ ಆಗುತ್ತೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ವಿರೋಧವನ್ನು ನಾವು ಮಂಡ್ಯ ರೈತರ ವಿರೋಧವನ್ನು ಎದುರಿಸಬೇಕಾಗ್ತದೆ. ಇದನ್ನು ಸಂಬಂಧಪಟ್ಟವರು ಎಕ್ಸ್ಪ್ರೆಸ್ ಕೆನಾಲನ್ನು ಕೈ ಬಿಡೋದು ಒಳ್ಳೆಯದು. ಈ ನಮ್ಮ ಬಸರಾಳು ಟೈಲೆಂಡ್ ಆಗಿದೆ, ಇದಕ್ಕೆ ನೀರು ಬರೋದಕ್ಕೆ ತೊಂದರೆ ಆಗ್ತದೆ, ಅದನ್ನು ನಿಲ್ಲಿಸೋದು ಒಳ್ಳೆಯದು ಅಂತ ಎಚ್ಚರಿಕೆ ಕೊಡ್ತೀವಿ.